ಈ ವಿಚಾರವಾಗಿ ಕದಲೂರು ಅಷ್ಟೇ ಅಲ್ಲ, ಆ, ನಮ್ಮ ಮಂಡ್ಯ ಈಗ ಯಾರೋ ಬಂಡಿ ಸಿದ್ದೇಗೌಡ್ರೆ ಆಗ್ಲಿ, ರವಿ ಗಣಿಗ ಆಗ್ಲಿ, ಆ, ನಮ್ಮ ರೈತರ ಬಗ್ಗೆ ಅವಹೇಳನವಾಗಿ ಯಾರು ಮಾತಾಡೋರೆ ಪ್ರತಿಯೊಬ್ರು ನಮ್ದು ತಪ್ಪಾಯ್ತು ಅಂತ ಕೇಳ್ಕೋಬೇಕು.
ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ, ರೈತರನ್ನ ಮತ್ತು ನಾಗರಿಕರನ್ನ ಬಾರಿ ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಎಂಜಿಲ್ ಕಾಸಿಂದ ರೈತ ಸಂಘ ನಡೆಸ್ತಾರೆ ಅಂತ ಹೇಳ್ತಾರಲ್ಲ, ತನ್ನ ಸ್ವಾಭಿಮಾನದಿಂದ ನಡೆಸ್ತಾ ಇರುವಂತದ್ದು. ಎಂಜಿಲ್ ಕಾಸಲ್ಲಿ ಬದುಕ್ತಾ ಇದ್ದವರು ಈ ಜಿಲ್ಲಾ ಎಂ ಎಲ್ ಎಗಳು, ಕಾಂಗ್ರೆಸ್ ಎಂ ಎಲ್ ಎಗಳು, ಎಲ್ಲ ಎಂ ಎಲ್ ಎಗಳು. ಏನ್ ರೈತ ಸಂಘ ಏನ್ ಮಾಡಿದೆ ಇವ್ರಿಗೆ? ನ್ಯಾಯ ಕೇಳಿದೆ ತಪ್ಪ?
ಕಾವೇರಿ ಆರತಿ ಮಾಡೇ ತೀರ್ತೀವಿ ಅಂತ ಏನು ಆ, ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಹೇಳ್ತಾವ್ರೆ, ಸರ್ಕಾರ ಕೆಡವೇ ತೀರ್ತೀವಿ ಅನ್ನೋದು ನಮ್ಮ ಖಡಕ್ ಎಚ್ಚರಿಕೆ.
ಏನು ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ, ರೈತರನ್ನ ಮತ್ತು ನಾಗರಿಕರನ್ನ ಬಾರಿ ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಇದು ಅವ್ರಿಗೆ ಶೋಭೆ ತರುವಂತದ್ದಲ್ಲ. ಎಂಜಿಲ್ ಕಾಸಿಂದ ರೈತ ಸಂಘ ನಡೆಸ್ತಾರೆ ಅಂತ ಹೇಳ್ತಾರಲ್ಲ, ರೈತ ಸಂಘ ತನ್ನ ಸ್ವಾಭಿಮಾನದಿಂದ ನಡೆಸ್ತಾ ಇರುವಂತದ್ದು, ದೇಶಕ್ಕೆ ಅನ್ನ ಹಾಕೊಂಡು ನಡೆಸ್ತಾ ಇರುವಂತದ್ದು. ಎಂಜಿಲ್ ಕಾಸಲ್ಲಿ ಬದುಕ್ತಾ ಇದ್ದವರು ಈ ಜಿಲ್ಲಾ ಎಂ ಎಲ್ ಎಗಳು, ಕಾಂಗ್ರೆಸ್ ಎಂ ಎಲ್ ಎಗಳು. ಎಲ್ಲಿ ಬೇಕಾದ್ರೂ ಹೇಳ್ತೀವಿ ನಾವು. ಏನು ಆರು ಸೀಟು ಏಳು ಸೀಟು ಗೆಲ್ಸ್ಕೊಟ್ಟಿದ್ದಾರೆ ಕಾಂಗ್ರೆಸ್ಸನ್ನ, ಅದು ಉದ್ದಟನ ತೋರಿಸ್ತಾ ಇದಾರೆ ಅವರು. ಬಾಲ ಚಿಗುರಿಸ್ತಾ ಇದಾರೆ. ಬಾಲ ಕಟ್ ಮಾಡೋದು ಗೊತ್ತು ನಮಗೆ. ಉಸ್ತುವಾರಿ ಮಂತ್ರಿಯವ್ರಿಗೆ ಒಂದ್ಸರಿ ಹೇಳಿದೀವಿ ನಾವು ಕಾವೇರಿ ಭವನದಲ್ಲೇ. ಕಾವೇರಿದು ಏನು ಒಂದು ಲೈನ್ ತೀರ್ಮಾನ ಆಯ್ತು. ಆವತ್ತೇ ನಾನು ಆವತ್ತೇ ನಾನು ಉಸ್ತುವಾರಿ ಮಂತ್ರಿಗೆ ಹೇಳಿದ್ದೆ ನಾನು, ನಿಮ್ಮ ಎಂ ಎಲ್ ಎಗಳು ರೈತ ಸಂಘ ಹಗುರವಾಗಿ ಮಾತಾಡ್ತಾರೆ, ನೀವು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೆ. ಆಯ್ತು ಅಂತ ಒಪ್ಕೊಂಡಿದ್ರು. ಅವ್ರ ಮಾತುಗಳನ್ನೆಲ್ಲ ಮೀರಿ ಇವರು ಎಲ್ಲ ಎಂ ಎಂ ಎಲ್ ಎನು ಒಂದೊಂಥರ, ಮದ್ದೂರು ಎಂ ಎಲ್ ಎ ಒಂಥರ, ಮಂಡ್ಯ ಎಂ ಎಲ್ ಎ ಒಂಥರ, ಶ್ರೀರಂಗಪಟ್ಟಣದ ಎಂ ಎಲ್ ಎ ಒಂಥರ, ಎಲ್ಲ ಎಂ ಎಲ್ ಎಗಳು ಏನ್ ರೈತ ಸಂಘ ಏನ್ ಮಾಡಿದೆ ಇವ್ರಿಗೆ? ನ್ಯಾಯ ಕೇಳಿದೆ ತಪ್ಪ? ಭಾರಿ ಉದ್ದಟತನ ತೋರಿಸ್ತಾ ಇದಾರೆ. ಎಂಜಿಲ್ ಕಾಸಲ್ಲಿ ಬದುಕ್ತಾ ಇರೋರು ಇವರು. ನಮ್ಮ ರೈತರ ಎಂಜಿಲ್ ಕಾಸು ಮತ್ತೆ ಈ ಕಮಿಷನ್ ಅದು ಎಂಜಿಲ ತಾನೇ ಇವ್ರು ತಿಂತಾ ಇರೋದು ಎಂ ಎಲ್ ಎಗಳು. ಅದನ್ನ ಅವ್ರ ಮನ್ಸಲ್ಲಿ ಇಟ್ಕೋಬೇಕು, ನಾವ್ ಹೆಂಗ್ ಬದುಕ್ತಾ ಇದೀವಿ. ಇವ್ರ ಹಳೆಯ ಚರಿತ್ರೆ ಎಲ್ಲ ನಮಗೂ ಗೊತ್ತಿದೆ ಸ್ವಲ್ಪ ಸ್ವಲ್ಪ. ಇದೇ ರೀತಿ ಮುಂದುವರೆದ್ರೆ ಅದನ್ನೆಲ್ಲ ನಾವು ಬಿಚ್ಚಿಡ್ತೀವಿ.
ಬಂಡಿ ಸಿದ್ದೇಗೌಡ್ರೆ ಆಗ್ಲಿ, ರವಿ ಗಣಿಗ ಆಗ್ಲಿ, ಆ, ನಮ್ಮ ರೈತರ ಬಗ್ಗೆ ಅವಹೇಳನವಾಗಿ ಯಾರು ಮಾತಾಡೋರೆ ಪ್ರತಿಯೊಬ್ರು ನಮ್ದು ತಪ್ಪಾಯ್ತು ಅಂತ ಕೇಳ್ಕೋಬೇಕು. ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ತಗೋಬೇಕಾದ್ದು ಇಲ್ಲಿಯ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಆದ ಚಲುವರಾಯ ಸ್ವಾಮಿ ಅವರು. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ಕಾವೇರಿ ಆರತಿ ಮಾಡೇ ತೀರ್ತೀವಿ ಅಂತ ಏನು ಆ, ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಹೇಳ್ತಾವ್ರೆ, ಅವ್ರು ಮಾಡೇ ತೀರ್ತೀವಿ ಅಂದ್ರೆ ನಾವು ಸರ್ಕಾರ ಕೆಡವೇ ತೀರ್ತೀವಿ ಅನ್ನೋದು ನಮ್ಮ ಖಡಕ್ ಎಚ್ಚರಿಕೆ. ಇದ್ರ ಬಗ್ಗೆ ಸಿದ್ದರಾಮಯ್ಯ ಕೂಡ ಒಂದು ಚಕಾರ ಎತ್ತಿಲ್ಲ, ನಾವು ಕಾವೇರಿ ಆರತಿ ಮಾಡೇ ಮಾಡ್ತೀವಿ ಅಂತ. ಇವರು ಕಾವೇರಿ ಆರತಿ ಮಾಡ್ತೀವಿ ಅಂತ ಹಿಂಗ್ ತೊಡೆ ತಟ್ಕ ಬಂದ್ರೆ ಖಂಡಿತ ಮಂಡ್ಯ ಜಿಲ್ಲಾ ರೈತ ಸಂಘದ ವತಿಯಿಂದ ನಾವು ಅದ್ರ ವಿರುದ್ಧವಾಗಿ ನೆಕ್ಸ್ಟ್ ಹೆಂಗೆ ಈ ಸರ್ಕಾರ ಕೆಡಬೇಕು ಆ ರೀತಿ ಕೆಡುತ್ತೇವೆ.